2026 ಮೌಲ್ಯಮಾಪನ ವರ್ಷಕ್ಕಾಗಿ income tax return ಅಥವಾ ಐಟಿಆರ್ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಸೆಪ್ಟೆಂಬರ್ 15, 2025. ಸೆಪ್ಟೆಂಬರ್ 8ರವರೆಗೆ ಸುಮಾರು 5 ಕೋಟಿ ಐಟಿಆರ್ಗಳನ್ನ ಸಲ್ಲಿಸಲಾಗಿದೆ. ಕಳೆದ ವರ್ಷದ ಪ್ಯಾಟರ್ನ್ ಪ್ರಕಾರ ಇನ್ನೂ ಸುಮಾರು 3 ಕೋಟಿ ತೆರಿಗೆದಾರರು ತಮ್ಮ ರಿಟರ್ನ್ ಅನ್ನ ಸಲ್ಲಿಸಬೇಕಾಗಿದೆ. ನಮ್ಮಲ್ಲಿ ಎಷ್ಟೋ ಜನ ಇದನ್ನ ಸಲ್ಲಿಸೋದಕ್ಕೆ ಚಾರ್ಟರ್ಡ್ ಅಕೌಂಟೆಂಟ್ ಸಹಾಯನೇ ಬೇಕು ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಸರಿಯಾದ ಮಾರ್ಗದರ್ಶನ ಹಾಗೇನೆ ಸರಳ ಹಂತಗಳನ್ನ ಅನುಸರಿಸೋದ್ರ ಮೂಲಕ ನೀವೇ ಸ್ವಯಂ ಸಲ್ಲಿಕೆಯನ್ನ ಮಾಡಬಹುದು. ಅಲ್ಲದೆ ಸರ್ಕಾರ e filing portal, mobile application ಹಾಗೇನೆ ನಾನಾ ಸುಲಭ ಆಯ್ಕೆಗಳನ್ನ ಕೂಡ ಒದಗಿಸಿದೆ. ಸ್ಟೆಪ್ 1 ಏನಂತ ನೋಡೋದಾದ್ರೆ ಅಗತ್ಯ ದಾಖಲೆಗಳನ್ನ ಸಿದ್ಧಪಡಿಸಿಕೊಳ್ಳಿ. ಅಂದ್ರೆ ಫಾರ್ಮ್ 26AS ಮತ್ತೆ AIS ಆದಾಯ ತೆರಿಗೆ ಪೋರ್ಟಲ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಹಾಗೇನೆ ಹೂಡಿಕೆ ಪುರಾವೆಗಳು ಲೈಕ್ LIC, PPF, ELSS, FD ಇತ್ಯಾದಿಗಳು ಹಾಗೇನೆ ಇತರ ಆದಾಯ ವಿವರಗಳು, ಬಾಡಿಗೆ, ಬಡ್ಡಿ ಆದಾಯಗಳನ್ನ ಹೊಂದಿರಬೇಕಾಗತ್ತೆ. ಸ್ಟೆಪ್ 2 ವಿಚಾರಕ್ಕೆ ಬಂದ್ರೆ www.incometax.government.inಗೆ ಹೋಗಿ ನಿಮ್ಮ ಪ್ಯಾನ್ ನಂಬರ್ ಅನ್ನ ಬಳಸಿ ಲಾಗಿನ್ ಮಾಡ್ಕೊಳ್ಳಿ. ಅದರಲ್ಲೂ ಮೊದಲನೇ ಬಾರಿಗೆ ಲಾಗಿನ್ ಆಗ್ತಾ ಇರೋರು ನೋಂದಾಯಿಸ್ಕೊಳ್ಬೇಕಾಗತ್ತೆ. ಸ್ಟೆಪ್ 3 ವಿಚಾರಕ್ಕೆ ಬಂದ್ರೆ ಸರಿಯಾದ ಐಟಿಆರ್ ಫಾರ್ಮ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕು. ಇನ್ನು ಐಟಿಆರ್ ಫಾರ್ಮ್ಸ್ ವಿಚಾರಕ್ಕೆ ಬಂದ್ರೆ ಐಟಿಆರ್ 1 ಅಥವಾ ಸಹಜ್ 50 ಲಕ್ಷದವರೆಗೆ ಸಂಬಳ ಹೊಂದಿರುವಂತಹ ಒಂದು ಮನೆ ಆಸ್ತಿ ಮತ್ತೆ ಬಡ್ಡಿ ಆದಾಯ ಇರುವವರಿಗೆ ಇದು ಅನ್ವಯಿಸುತ್ತೆ. ಇನ್ನು ಐಟಿಆರ್ 2 ಆರ್ 3 ವಿಚಾರಕ್ಕೆ ಬಂದ್ರೆ ಬಂಡವಾಳ ಲಾಭ, ವ್ಯವಹಾರ, ವ್ಯಾಪಾರ ಆದಾಯ ಅಥವಾ ಒಂದಕ್ಕಿಂತ ಹೆಚ್ಚು ಮನೆ ಆಸ್ತಿ ಹೊಂದಿರುವವರಿಗೆ ಇದು ಅನ್ವಯಿಸುತ್ತೆ. ಇನ್ನು ಸ್ಟೆಪ್ 4 ವಿಚಾರಕ್ಕೆ ಬಂದ್ರೆ ಪೂರ್ವ ಭರ್ತಿಯನ್ನ ಮಾಡಲಾದ ಮಾಹಿತಿಯನ್ನ ಪರಿಶೀಲಿಸಬೇಕಾಗಿರುತ್ತೆ. ಐಟಿಆರ್ ನಲ್ಲಿ ಈಗಾಗಲೇ ಭರ್ತಿ ಮಾಡಲಾದ ವಿವರಗಳು ಲೈಕ್ ಸಂಬಳ, TDS, bank ಬಡ್ಡಿ ಇದನ್ನೆಲ್ಲ ಪರಿಶೀಲಿಸ್ಕೊಳ್ಬೇಕಾಗತ್ತೆ. ಇನ್ನು ತಪ್ಪಿದ್ರೆ ಸರಿಯಾದ ಮಾಹಿತಿಯನ್ನ ಅದಕ್ಕೆ ನೀವು ಸೇರಿಸಬೇಕಾಗತ್ತೆ. ಇನ್ನು ಸ್ಟೆಪ್ 5 ವಿಚಾರಕ್ಕೆ ಬಂದ್ರೆ ಕಡಿತಗಳು ಮತ್ತೆ ವಿನಾಯಿತಿಗಳನ್ನ ನೀವು ಸೇರಿಸಬೇಕು. Section 80C, LIC, PPF, ELCC, ELSS ಇತ್ಯಾದಿಗಳ ಮೇಲೆ 1.5 ಲಕ್ಷ ರೂಪಾಯಿ. ಇನ್ನು ಸೆಕ್ಷನ್ 80D ಆರೋಗ್ಯ ವಿಮಾ ಪ್ರೀಮಿಯಂ, ಇತರ ಗೃಹ ಸಾಲದ ಬಡ್ಡಿ, ಶಿಕ್ಷಣ ಸಾಲದ ತೆರಿಗೆ ಪ್ರಯೋಜನಗಳು. ಇನ್ನು ಸ್ಟೆಪ್ 6 ವಿಚಾರಕ್ಕೆ ಬಂದ್ರೆ ರಿಟರ್ನ್ ಅನ್ನ ಸಲ್ಲಿಸಿ ಹಾಗೇನೆ ಈ ಪರಿಶೀಲನೆಯನ್ನ ನೀವು ಮಾಡಬೇಕಾಗುತ್ತೆ. ಎಲ್ಲಾ ವಿವರಗಳನ್ನ ಪರಿಶೀಲಿಸಿದ ಮೇಲೆ ಪೂರ್ವ ವೀಕ್ಷಣೆ ಮತ್ತು ಸಲ್ಲಿಸು ಅಥವಾ ಪ್ರಿವ್ಯೂ ಅಂಡ್ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ಪರಿಶೀಲನೆ ಕಡ್ಡಾಯವಾಗಿದೆ. ಆಧಾರ, OTP, net banking, demand ಖಾತೆ ಅಥವಾ ಬ್ಯಾಂಕ್ ಖಾತೆಯನ್ನ ಬಳಸಿ ನೀವು ಇದನ್ನ ಮಾಡಬಹುದಾಗಿದೆ. ಐಟಿಆರ್ ಸಲ್ಲಿಕೆ ದಿನಾಂಕವನ್ನ 2025ರ ಜುಲೈ 31ರಿಂದ ಸೆಪ್ಟೆಂಬರ್ 15ಕ್ಕೆ ವಿಸ್ತರಿಸಲಾಗಿದೆ. ಇನ್ನು ತಡವಾಗಿ ಸಲ್ಲಿಸಿದ್ರೆ ನೀವು 1,000ದಿಂದ 5,000ದವರೆಗೆ ದಂಡವನ್ನ ಕೂಡ ಕಟ್ಟಬೇಕಾಗತ್ತೆ. ಬಾಕಿ ತೆರಿಗೆ ಮೊತ್ತದ ಮೇಲಿನ ಬಡ್ಡಿಯನ್ನ ಕೂಡ ನೀವು ಕಟ್ಟಬೇಕಾಗತ್ತೆ. ಹಾಗಿದ್ರೆ ಈಗಲೇ ನೀವು ಡಿಸೆಂಬರ್ 31, 2025ರೊಳಗೆ ದಂಡ ಹಾಗೇನೆ ಬಡ್ಡಿಯೊಂದಿಗೆ ರಿಟರ್ನ್ ಅನ್ನ ಸಲ್ಲಿಸಬಹುದಾಗಿದೆ. ಸಂಬಳ ಪಡೆಯೋರ್ಗೆ ITR ಸಲ್ಲಿಸೋದು ಈಗ ಸುಲಭವಾಗಿದೆ, ಅದು CA ಸಹಾಯ ಇಲ್ಲದೆ. ಇದು ನಿಮ್ಮ ಹಣವನ್ನ ಉಳಿಸೋದ್ರ ಜೊತೆಗೆ ತೆರಿಗೆ ಸಂಬಂಧಿತ ವಿಷಯಗಳ ಮೇಲೆ ನಿಖರವಾದ ತಿಳುವಳಿಕೆಯನ್ನ ಇದು ನಿಮಗೆ ನೀಡುತ್ತೆ. ಮಾಹಿತಿ ಇಷ್ಟವಾಗಿದ್ರೆ, ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ. ಧನ್ಯವಾದಗಳು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.